ಹಾಂ, ನೋಡಿ ನೋಡಿ ಹೆಂಗಿದೆ. ಮೀನು ಹಿಡಿತಾ ಇದೀವಿ ಬನ್ನಿ ಫ್ರೆಂಡ್ಸ್ ಅನ್ನು. ಮಚ್ಚ, ಮೀನು ಹಿಡಿತಾ ಇದೀವಿ ಬನ್ನಿ ಫ್ರೆಂಡ್ಸ್ ಅಂತ. ಎಲ್ಲೂ ಒಂತವು ಕಾಣ್ತಾ ಇಲ್ಲ ಮೀನು.
ಬನ್ನಿ ಹಿಡಿ ಬನ್ನಿ ಅಂತ
ಹಾಂ.
ನೀನ್ ಹಿಡಿ ಬನ್ನಿ ಅಂತ.
ಈ ಮಣ್ಣಲ್ಲಿ ಹತ್ತಿಗೆ ಬಾಲನಾದ್ರೂ ಹೊರಗೆ ಬಿಟ್ಟಿರ್ತದೆ, ಯಾಕಂದ್ರೆ ಅಷ್ಟು ಆಳ ಇಲ್ಲ.
ಹಾಂ, ಎಲ್ಲಿ? ಹಾಂ,
ಬಟ್ ಅದು ಹೋದ ಜಾಗ ಗಲೀಜು ಮಾಡಿರುತ್ತೆ.
ಹುಡುಕಿ ಹುಡುಕಿ.
ಏನು ನೋಡ್ರಿ ಅದು, ಏನು ನೋಡ್ಬಿಟ್ಟು
ಹಾಂ, ಸಿಗ್ತವಾ?
ಹತ್ತಿಗೆ ಒಂದಾದ್ರೂ
ಹಾಂ,
ಎದ್ದಳಕ ಮಲಗ್ಯದ ಅದು.
ಎಲ್ಲಪ್ಪ ಐತಿ ಇಲ್ಲಿ. ಈ ಥರ ಮೀನು ಹುಡ್ಕೋದು ಎಷ್ಟು ಕಷ್ಟ ನೋಡಿ. ಓ, ಇದೇನೋ ಹೋಯ್ತಲ್ಲಪ್ಪ, ಅದು ಬೇರೆ ಐತದು. ಒಳಗಡೆ ಒಳ್ಳೆಗಡ್ಡೆ ಗಿಳ್ಳೆಗಡ್ಡೆ ಇದ್ದಿದ್ದವು ಕಣಪ್ಪ.
ಈ ಸೌಂಡಿಗೆ ಚಟ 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 ಓಡ್ಬಿಡುತ್ತೆ.
ಹಾಂ, ಹ್ಞೂ,
ಇದ್ರೆ ಚಟ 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 ಓಡ್ಬಿಡುತ್ತೆ.
ಇಲ್ಲ ಬಿಲ್ಲಿ.
ಆದ್ರೂ ಅದು ಸರಿಯಾಗಿದೆ ಮೀನದು,
ಹ್ಞೂ, ಆ ಸೈಜು ಸಿಕ್ಬಿಟ್ರೆ ಒಂದು ಮೂರು.
ಕಾವಿಗೆ ಆಗಿರೋದು.
ಹಾಂ,
ಸ್ಲೈಸ್ ಪೀಸ್ ಹೊಡ್ಸ್ಬಿಟ್ಟು ನೀಟಾಗಿ
ಅದೇಯಾ
ಆ ಗುಡ್ಡೆ ತುಳಿ ಒಂಚೂರು.
ಇದಾ? ಇಲ್ಲ. ಏನು ಚಿಕ್ಕದಾಗಿದ್ರೆ ಏನೋ ಮಾಡ್ಬೋದು. ಇದು ಇಷ್ಟು ಅಗಲ ಅದೇ, ಎಲ್ಲಿಂದನಪ್ಪ ಇದು ಮಾಡೋದು ಇದರಲ್ಲಿ?
ಅಲ್ಲ, ಒಂದು ಕಂಡ್ರೆ ಸಾಕು, ಹತ್ತಾತ್ಕೊಂಡು ಹೊಡಿಬೋದು.
ಹಾಂ, ನಾನು ಡ್ರೋನ್ ತಂದಿದ್ರೆ ಆಯ್ತಿತ್ತು ಅನಿಸ್ತದೆ ಆವಾಗಲೇ. ಜೀ ಅಂತ ಬಿಟ್ಟಿದ್ರೆ ಮೇಲಿಂದ, ಇಲ್ಲಿಂದನೇ ಒಂದು ಸ್ವಲ್ಪ ಹತ್ರದಲ್ಲಿ ಕ್ಲೀನಾಗಿತ್ತಲ್ಲ.
ಸೌಂಡಿಗೆ ಅದು ಇದಾಗ್ಬಿಡುತ್ತೆ, ಸೌಂಡ್ ಬರುತ್ತಲ್ಲ,
ಹಾಂ ಹಾಂ, ನಮಗಿಂತ ಸೌಂಡ ಅದು.
ಡ್ರೋನ್ ಸೌಂಡ್ ಅದು, ಅದು ಭಾರಿ ಸೂಕ್ಷ್ಮ ಮೀನು.
ಏನಪ್ಪ? ಅಯ್ಯೋ ನನ್ನ ಮಗನೇ.
ಏನಂತ
ಹಾಂ ಹಾಂ, ನಾಯಿ ನನ್ನ ಮಗ ಅವನು.
ಏನಂತ
ಹಾಂ.
ಏನಂತ ನಾನು?